ನಮಸ್ಕಾರ ಸ್ನೇಹಿತರೆ, ಬದುಕಿನಲ್ಲಿ ಹೆಜ್ಜೆ ಗುರುತನ್ನು ಉಳಿಸಿ ಹೋಗುವುದು ನಡಿಗೆಯಿಂದಲ್ಲ, ನಡತೆಯಿಂದ. ಕಲಿಯಬೇಕಾದರೆ ಕೇಳಬೇಕು, ಕೇಳಬೇಕಾದರೆ ಮೌನವಾಗಿರಬೇಕು. ಮಾತು ಕೆಲವನ್ನು ತಿಳಿಸಿದರೆ ಮೌನ ಹಲವನ್ನು ತಿಳಿಸುತ್ತದೆ. ಅರ್ಥ ಮಾಡಿಕೊಳ್ಳುವ ಮನಸ್ಸು, ಕ್ಷಮಿಸುವ ಗುಣ, ಕೈ ಜೋಡಿಸುವ ಸ್ನೇಹ, ಸಮಾಧಾನ ಮಾಡುವ ಒಂದು ಹೃದಯ ನಮ್ಮ ಜೀವನದ ಆಸ್ತಿಗಳು. ಹೊರಗಿನ ಆಡಂಬರಕ್ಕೆ ಭಗವಂತನು ಮೆಚ್ಚುವುದಿಲ್ಲ, ಒಳಗಿನ ಶುದ್ಧವಾದ ಪ್ರೀತಿಗೆ ಪರಮಾತ್ಮನು ಒಲಿಯುತ್ತಾನೆ. ಕನ್ನಡಿ ಒಮ್ಮೆ ಜಾರಿ ಬಿದ್ದರೆ ಹೇಗೆ ಒಡೆದು ಹೋಗಿ ಹಾಳಾಗುತ್ತದೆಯೋ, ಅದೇ ರೀತಿ ಯಾವುದೇ ಸಂಬಂಧಗಳಲ್ಲಿ ಒಮ್ಮೆ ನಂಬಿಕೆ, ವಿಶ್ವಾಸ ಕಳೆದು ಹೋದರೆ ಪ್ರತಿಯೊಂದು ಸಂಬಂಧವೂ ಹಾಳಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನಂಬಿಕೆ ಎನ್ನುವುದು ಅಷ್ಟು ಶ್ರೇಷ್ಠ. ಜೊತೆಗೆ ಅದಕ್ಕೆ ಅದರದೇ ಆದ ಶಕ್ತಿ ಇದೆ. ಅದನ್ನು ಎಲ್ಲರೂ ಉಳಿಸಿಕೊಳ್ಳುವುದು ಅಸಾಧ್ಯ. ಹಾಗಾಗಿ ನಂಬಿಕೆ ಎಲ್ಲ ಸಂಬಂಧಗಳಿಗೆ ಮೂಲ ಜೀವಾಳ. ಜಗತ್ತಿನಲ್ಲಿ ನೆಮ್ಮದಿಗಿಂತ ದೊಡ್ಡ ಸಂಪತ್ತಿಲ್ಲ. ಇದನ್ನು ಬಡವ ಮಾರಲಾರ, ಶ್ರೀಮಂತ ಕೊಳ್ಳಲಾರ. ಆಸೆ ನಮ್ಮದಾದರೆ ಆಯಸ್ಸು ದೇವರದ್ದು. ಕೊಟ್ಟಾಗ ಸ್ವೀಕರಿಸಬೇಕು, ಕಿತ್ತುಕೊಂಡಾಗ ಯಾರಿಗೂ ಹೇಳದೆ ಹೋಗಬೇಕು. ಇಷ್ಟೇ ಜೀವನ. ಜೀವನದಲ್ಲಿ ಏನು ಇಲ್ಲದಾಗ ತಾಳ್ಮೆ ಮುಖ್ಯ. ಆದರೆ ಎಲ್ಲವೂ ಸಿಕ್ಕ ಮೇಲೆ ವಿನಯ ತುಂಬಾನೇ ಮುಖ್ಯ.